ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಮತ್ತು ಅಪರೂಪದ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಗಣೇಶ ಅಂತ ಅತಿ ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಇದೇ ತಿಂಗಳಲ್ಲಿ ನಾನು ಒಂದು ಅದ್ಭುತವಾದಂಥ ಲಕ್ಕಿ ಡ್ರಾ ಮಾಡ್ತಾ ಇದ್ದೀನಿ. ಅದರಲ್ಲಿ ಈ ತಿಂಗಳ ವಿಜೇತರ ಹೆಸರನ್ನ ಘೋಷಣೆ ಮಾಡ್ತೀನಿ. ಅದರಲ್ಲಿ 5 ಜನ ವಿಜೇತರಿರ್ತಾರೆ. ಒಬ್ರು ಮೊಬೈಲ್ ಫೋನನ್ನು ಗೆದ್ದಂಥ ವೀಕ್ಷಕರು, ಇನ್ನು 4 ಜನ ವೀಕ್ಷಕರು ಲಕ್ಷ್ಮೀ ಆಕರ್ಷಣೆಯ ಅಪರೂಪದ ಬೇರನ್ನ ಗೆದ್ದಂಥ ವೀಕ್ಷಕರಿರ್ತಾರೆ. ನೀವು ಕೂಡ ಆ ಅಪರೂಪದ ಅದೃಷ್ಟಶಾಲಿ ವಿಜೇತರಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಒಳ್ಳೇದಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಎಲ್ಲರಿಗೂ ಒಳ್ಳೇದಾಗಲಿ. ವೀಕ್ಷಕರೇ, ಈಗ ಪಿತೃಪಕ್ಷ ನಡೀತಾ ಇದೆ. ಈ ಪಿತೃಪಕ್ಷದ ಸಂದರ್ಭದಲ್ಲಿ ಕೊನೆಗೆ ಬರುವಂಥದ್ದೇ ಮಹಾಲಯ ಅಮಾವಾಸ್ಯೆ. ಸರ್ವ ಪಿತೃ ಅಂದ್ರೆ ಪಿತೃಪಕ್ಷದ ಅಮಾವಾಸ್ಯೆ ಅಂತ ಹೇಳ್ತೀವಿ, ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತೀವಿ. ಯಾರು ಈ ಪಿತೃಪಕ್ಷದ ಒಂದು 14 ದಿನ ಶ್ರಾದ್ದ ಕಾರ್ಯ ಮಾಡೋದಕ್ಕೆ ಆಗಿರೋದಿಲ್ವೋ, ಕೆಲಸದ ಒತ್ತಡದಿಂದ ಇರ್ಬೋದು, ಬೇರೆ ಕಾರಣದಿಂದ ಇರ್ಬೋದು, ಆದ್ರೆ ಮಹಾಲಯ ಅಮಾವಾಸ್ಯೆ ದಿವಸ ತಪ್ಪದೇ ಅದನ್ನು ಮಾಡಲೇಬೇಕಾಗತ್ತೆ. ಹಿರಿಯರಿಗೆ ಎಡೆ ಇಡುವಂಥದ್ದು, ಶ್ರಾದ್ದ ಕರ್ಮ, ಪಿಂಡ ಪ್ರದಾನ ಕಾರ್ಯ ಇದನ್ನ ಮಾಡಲೇಬೇಕು. ಅವತ್ತಿನ ದಿನ ಬಾಳೆ ಎಲೆಯ ಮೇಲೆ ಈ ಒಂದು ವಸ್ತುವನ್ನ ಇಡೋದ್ರಿಂದ ನಿಮಗೆ 5 ನಿಮಿಷ ಸಾಕು. 5 ನಿಮಿಷದಲ್ಲಿ ಈ ಪಿತೃದೋಷವನ್ನ ನಿವಾರಣೆ ಮಾಡ್ತದೆ. ಕೊನೆಯ ದಿನ ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆಯ ದಿನ ಬಾಳೆ ಎಲೆ ಮೇಲೆ ಏನನ್ನ ಇಟ್ಟರೆ 5 ನಿಮಿಷದಲ್ಲಿ ಪಿತೃದೋಷ ಹೋಗುತ್ತೆ. ಖಂಡಿತವಾಗಿಯೂ ಇದೊಂದು ಅದ್ಭುತ ಉಪಾಯ. ಏನ್ ಮಾಡ್ಕೊಳ್ಳಿ, ಒಂದು ಬಾಳೆ ಎಲೆ ತಗೊಳ್ಳಿ ಪಿತೃಪಕ್ಷದ ದಿನ. ಆ ಬಾಳೆ ಎಲೆ ತಗೊಂಡು ಅದರ ಮೇಲೆ ಅನ್ನ, ಒಂದು ಬಟ್ಲ ಅನ್ನ, ಅದಕ್ಕೆ ಉಪ್ಪು ಹಾಕಿರಬಾರ್ದು, ಅನ್ನ ಬೇಯಿಸ್ಕೋಬೇಕು, ಉಪ್ಪು ಹಾಕಬಾರ್ದು.
ಆ ಒಂದು ಅನ್ನದ ಮೇಲೆ ನೆನೆಸಿ ಇಟ್ಟಂತಹ, ಅಂದ್ರೆ ಹಿಂದಿನ ದಿನವೇ ನೀವೇನ್ ಮಾಡಿ ಹೆಸರು ಕಾಳನ್ನ ನೆನೆಸಿ ಇಟ್ಕೊಂಡ್ಬಿಡಿ. ನೆಕ್ಸ್ಟ್ ಡೇ ಅದೇನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಈಗ ನಾಳೆ ಅಮಾವಾಸ್ಯೆ ಇದೆ ಅಂದ್ರೆ ಹಿಂದಿನ ದಿನ ರಾತ್ರಿ ಅಥವಾ ಒಂದು ಎರಡು ದಿನ ಮುಂಚಿತವಾಗಿ ಹೆಸರು ಕಾಳನ್ನ ನೆನೆ ಹಾಕೊಂಡ್ಬಿಡಿ. ಎಷ್ಟು ಒಂದ್ ಸ್ವಲ್ಪ, ಒಂದು ಅರ್ಧ ಬಟ್ಲು ಆ ಹೆಸರು ಕಾಳು ನೆಂದ ಮೇಲೆ ಅದರ ಸಿಪ್ಪೆ ಹೊರಗಡೆ ಬರಬೇಕು. ಸಿಪ್ಪೆ ತೆಗೆದಂತಹ ನೆನೆಸಿದ ಹೆಸರು ಕಾಳು ಒಂದು ಅರ್ಧ ಬಟ್ಲು, ಬೇಯಿಸಿದ ಅನ್ನ ಒಂದು ಬಟ್ಲು, ಆಮೇಲೆ ಒಂದು ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಚೆನ್ನಾಗಿ ಕಿವುಚ್ಬಿಟ್ಟು ಅನ್ನದ ಮೇಲೆ ಹಾಕಬೇಕು. ಆಮೇಲೆ 4 ಹನಿ ತುಪ್ಪ ಹಾಕಬೇಕು, 1 ಚಮಚ ಬೆಲ್ಲದ ಪುಡಿ ಹಾಕಬೇಕು. ಈ ಎಲ್ಲ ಸಾಮಗ್ರಿಗಳನ್ನ ಒಂದು ಬಾಳೆ ಎಲೆಯ ಮೇಲೆ ಇಟ್ಟು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತು ಹಿರಿಯರಿಗೆ ಪ್ರಾರ್ಥನೆ ಮಾಡಿ, ಗತಿಸಿದಂತಹ ಸ್ವರ್ಗಸ್ಥರಿಗೆ, ನಿಮ್ಮ ಮನೆಯಲ್ಲಿ ಯಾರ್ಯಾರು ನಿಮ್ಮನ್ನು ಬಿಟ್ಟು ಅಗಲಿರ್ತಾರೆ ಅವರಿಗೆ ಪ್ರಾರ್ಥನೆ ಮಾಡಿ ಕ್ಷಮೆ ಯಾಚಿಸಿ, ನಮ್ಮಿಂದ ನಿಮಗೆ ಏನಾದರೂ ಮನಸ್ಸಿಗೆ ನೋವಾಗಿದ್ರೆ ಕ್ಷಮಿಸಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಆ ಬಾಳೆ ಎಲೆಯನ್ನ ಎತ್ಕೊಂಡು ಹಾಗೆ ಹಸುವಿಗೆ ತಿನ್ನಿಸ್ಬಿಡ್ಬೇಕು, ಗೋಮಾತೆಗೆ. ಅದು ತಿಂದ ತಕ್ಷಣ ಪಿತೃಗಳೆಲ್ಲ ಸಂತೃಪ್ತಿ ಆಗ್ತಾರೆ. ಇದರಲ್ಲಿ ಒಂದು ರಹಸ್ಯ ಅಡಗಿದೆ. ಅದೇನಪ್ಪ ಅಂದ್ರೆ 5 ಗ್ರಹಗಳಿಂದ ಪಿತೃದೋಷ ಬರುವಂಥದ್ದು. ಯಾವುದು? ಗುರು, ಚಂದ್ರ, ಸೂರ್ಯ, ಕೇತು, ರಾಹು. ಈ 5 ಗ್ರಹಗಳನ್ನ ಇಲ್ಲಿ ಸಂತೃಪ್ತಿ ಪಡಿಸಲಾಗುತ್ತೆ. ಯಾವುದರಿಂದ? ಇಲ್ಲಿ ನೋಡಿ, ರಾಹು ಅಜ್ಜ ಅಜ್ಜಿ ಇವ್ರನ್ನ ರಿಪ್ರೆಸೆಂಟ್ ಮಾಡುವಂಥದ್ದು. ಇನ್ನ ಇದಕ್ಕೆ ಹೇಗೆ ಸಂತೃಪ್ತಿ ಮಾಡ್ತೀರಿ ಅಂದ್ರೆ, ಹೆಸರು ಕಾಳು ಸಿಪ್ಪೆ ತೆಗೆದು ಹಾಕ್ತಿರಲ್ಲ ರೈಸ್ ಮೇಲೆ, ಅದು ರಿಪ್ರೆಸೆಂಟ್ ಮಾಡುತ್ತೆ. ಇನ್ನು ಮುತ್ತಜ್ಜ ಮುತ್ತಜ್ಜಿ ಬಾಳೆಹಣ್ಣು ಕೇತುವನ್ನ ರಿಪ್ರೆಸೆಂಟ್ ಮಾಡುವಂಥದ್ದು, ಅಕ್ಕಿ ಚಂದ್ರನನ್ನ ರಿಪ್ರೆಸೆಂಟ್ ಮಾಡುವಂಥದ್ದು, ಬೆಲ್ಲ ಸೂರ್ಯನನ್ನ ರಿಪ್ರೆಸೆಂಟ್ ಮಾಡುವಂಥದ್ದು, ಇನ್ನು ತುಪ್ಪ ಗುರುಗ್ರಹವನ್ನ ರಿಪ್ರೆಸೆಂಟ್ ಮಾಡುವಂಥದ್ದು. ಇದನ್ನ ಯಾರು ಮಹಾಲಯ ಅಮಾವಾಸ್ಯೆ ದಿನ ಬಾಳೆ ಎಲೆ ಮೇಲೆ ಈ ಸಾಮಗ್ರಿ ನಾನೇನು ಹೇಳಿದ್ದೀನಿ ಇದನ್ನಿಟ್ಟು ಮಿಕ್ಸ್ ಮಾಡಿ ಅದನ್ನ ಹಸುವಿಗೆ ತಿನ್ನಿಸ್ತಾರೋ, ಶೀಘ್ರ ನೀವು ಅದ್ಭುತವಾಗಿ ಅತ್ಯಾಶ್ಚರ್ಯಕರವಾಗಿ ಪಿತೃದೋಷದಿಂದ ಹೊರಗಡೆ ಬರ್ತೀರ. ಅಕಸ್ಮಾತ್ ಹಸು ಇಲ್ಲ, ತಿನ್ಸಕ್ಕಾಗ್ಲಿಲ್ಲ, ಆ ಒಂದು ಫೆಸಿಲಿಟಿ ಇಲ್ಲ ಅನ್ನೋರು, ತೀರಾ ಅಗತ್ಯದಲ್ಲಿರುವವರಿಗೆ, ತುಂಬಾ ಕಷ್ಟದಲ್ಲಿರುವವರಿಗೆ 1 kg ಅಕ್ಕಿ, 1 kg ಹೆಸರು ಕಾಳು, 1 kg ಬಾಳೆಹಣ್ಣು, 50 ಗ್ರಾಮ್, 100 ಗ್ರಾಮ್, 150 ಗ್ರಾಮ್ ನಿಮ್ಮ ಶಕ್ತಿಯಾನುಸಾರ ತುಪ್ಪ, ಆಮೇಲೆ 1 kg ಬೆಲ್ಲ. ಈ ಎಲ್ಲ ಐಟಮ್ಸ್ಗಳನ್ನ ಅವತ್ತಿನ ದಿನ ಮಹಾಲಯ ಅಮಾವಾಸ್ಯೆ ದಿನ ದಾನ ಮಾಡೋದ್ರಿಂದ, ದಾನ ಮಾಡಿ ಪಿತೃಗಳಿಗೆ ನಮಸ್ಕಾರ ಮಾಡೋದ್ರಿಂದ ಕೂಡ ಪಿತೃದೋಷದಿಂದ ಹೊರಗಡೆ ಬರಬಹುದು. ಎಂತಹ ಸರಳ ಅದ್ಭುತ ಉಪಾಯ ಅಲ್ಲ ವೀಕ್ಷಕರೇ. ಇದನ್ನು ಮಾಡಿ ನೋಡಿ, ನಿಮಗೆ ಅದರದ್ದು ಫೀಲಿಂಗ್ ಗೊತ್ತಾಗುತ್ತೆ, ಅದರ ವೈಬ್ರೇಷನ್ಸ್, ಅದರ ಪಾಸಿಟಿವಿಟಿ, ಜೀವನದಲ್ಲಿ ಗ್ರೋತ್ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಹಿತನುಡಿ ಏನಪ್ಪಾ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ, ಓದುವಂಥ ಮಕ್ಕಳಿಗೆ ಆದಷ್ಟು ಬೇಗ ಎದ್ದು ಓದಬೇಕು, ಸ್ಟಡಿ ಮಾಡಬೇಕು. ಸೂರ್ಯ ಹುಟ್ಟುವುದರೊಳಗಾಗಿ ಏಳಬೇಕು. ನಾವು ಸೂರ್ಯನನ್ನ welcome ಮಾಡಬೇಕೇ ಹೊರತಾಗಿ ಸೂರ್ಯ ನಮ್ಮನ್ನ welcome ಮಾಡಬಾರ್ದು. ಸೂರ್ಯ ಹುಟ್ಟದಾಗ್ಲೂ ಕೂಡ ನಾವು ಕಾಲು ಚಾಚ್ಕೊಂಡು ಮಲಗಬಾರ್ದು. ಇದು ಸೂರ್ಯನಿಗೆ ಮಾಡುವಂತ ಅವಮಾನ ಆಗುತ್ತೆ. ಇದು ಬರೀ ವಿದ್ಯಾರ್ಥಿಗಳಿಗೆ ಅಂತಲ್ಲ, ಎಲ್ರಿಗೂ ಕೂಡ. ವಿದ್ಯಾರ್ಥಿಗಳು ವಿಶೇಷವಾಗಿ ಒಂದು ಬ್ರಾಹ್ಮಿ ಮುಹೂರ್ತ ಇರ್ಬೋದು, ಸೂರ್ಯ ಹುಟ್ಟುವುದರ ಒಳಗಡೆ ಓದಿದ್ರೆ ಅವರ ತಲೆಗೆ ಜಾಸ್ತಿ ವಿದ್ಯೆ ಹೋಗುತ್ತೆ, ಮಾರ್ಕ್ಸ್ ಅಂಕಗಳು ಜಾಸ್ತಿ ಬರುತ್ತೆ. ವಿಶೇಷವಾಗಿ ಹೆಣ್ಮಕ್ಳು ಅವರು ಬೇಗ ಎದ್ದು, ಯಾರು ವಿದ್ಯಾರ್ಥಿನಿಯರು ಎದ್ದು ಒಂದು ಸ್ನಾನ ಮಾಡಿಕೊಂಡು ದೇವರ ಮನೆಯಲ್ಲಿ ದೀಪ ಬೆಳಗಿ ನಮಸ್ಕಾರ ಮಾಡಿ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಓದಕ್ಕೆ ಕೂತ್ಕೊಂಡು ವಿದ್ಯೆ ಶೀಘ್ರವಾಗಿ ತಲೆಗೆ ಹೋಗುತ್ತೆ. ಮಾಡಿ ನೋಡಿ. ಹಣೆಗೆ ಬಿಂದಿ ಇಟ್ಕೊಳ್ಳೋದನ್ನ ಮರಿಬಾರ್ದು. ಇದು ನಮ್ಮ ಒಂದು ಮಾತೆಯರಲ್ಲಿ ವಿನಂತಿ. ಮಕ್ಕಳಿಗೆ ಜಾಗೃತಿ ಮೂಡಿಸಿ. ಹಣೆ ಮೇಲೆ ಬಿಂದಿ ಇಲ್ಲದೆ ನಾವು ಹೊಸ್ತಿಲನ್ನ ದಾಟಬಾರ್ದು. ಬಿಂದಿ ಅಂದ್ರೆ ಕುಂಕುಮ. ಇದನ್ನ ಮಾಡಿ. ತಂದೆ ತಾಯಿ ಹೇಳಿದ ಮಾತನ್ನ ದಯಮಾಡಿ ಮಕ್ಕಳು ಕೇಳಿ. ನಮ್ಮ ಒಳಿತಿಗೆ ತಂದೆ ತಾಯಿ ಇರೋದು. ಅವ್ರೇನ್ ಹೇಳ್ತಾರೆ, ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡೋದಲ್ಲ, ಅದನ್ನ ಈ ಕಿವಿಯಿಂದ ಕೇಳಿ ನಾವು ಮನಸ್ಸಲ್ಲಿ ಮನನ ಮಾಡ್ಕೋಬೇಕು. ಇದನ್ನ ಮಾಡಿ. ತಂದೆ ತಾಯಿ ಹಾಕಿದ ಗೆರೆಯನ್ನ ದಾಟಬೇಡಿ. ತಂದೆ ತಾಯಿಗೆ ಗೌರವ ಕೊಡಿ, ಬೆಲೆ ಕೊಡಿ. ಅಂದ್ರೆ ಮಕ್ಕಳಿಗೆ ಜೀವನದಲ್ಲಿ ಶ್ರೇಯೋಭಿವೃದ್ಧಿ, ನೀವು ಅಭಿವೃದ್ಧಿ ಹೊಂತೀರಾ, ನಿಮ್ಮ ಒಂದು ಏಳಿಗೆ ಕಂಡು ನಿಮ್ಮ ತಂದೆ ತಾಯಿಗಳು ಕೂಡ ಖುಷಿ ಪಡ್ತಾರೆ ಅಂತ ಹೇಳಿ ಇವತ್ತಿನ ಹಿತವಚನಗಳನ್ನು ಮುಗಿಸ್ತಾ, ಮತ್ತೆ ನಾಳೆ ಸಂಜೆ 7:30ಕ್ಕೆ ವಿಶೇಷವಾದಂಥ ಅಪರೂಪದ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.